ಮಾಡ್ಬೇಕು.
ಅಯ್ಯ, ನಾ ಮಾಡಲ್ಲ.
ಏನ್ ಮಾಡಲ್ಲ?
ಏ, ಏನೇ? ಏ, ಮಗ, ಮಗ.
ಮಾಡ್ತಿಲ್ಲ ಅಂತ.
ಸರಿ, ಆಯ್ತು. ಏ, ಪಾಪಗಳಿಗೆಲ್ಲ ಇನ್ನು.
ಏ, ಏನ್ ಆಳ್ಬಟ್ಟ ಹೋಗಿ ನೀನು? ನಮ್ಗೇನು ಅಧಿಕಾರ ಇಲ್ಲ, ಬಿಸಾಕ.
ಬಿಡು, ಬೇಡ.
ಗೈಸ್, ಅಪ್ಪ ಜನ ಯಾಕೋ ಫುಲ್ ರಾಂಗ್ ಆಗ್ಬಿಟ್ಟದೆ.
ಒಂದಂತ ಸತ್ಯ, ನಾವ್ ಹೆಂಗ್ ಹೋಯ್ತೀವಿ ಹಂಗೆ ಹೋಯ್ತೀವಿ. ಏ, ಇರ್ಲ ಸುಮ್ನೆ. ಲೋ ಸರಳ, ಸುಮ್ನೆ ನೀ ತರ ಆಡ್ಬೇಡ.
ಯಾರು ಇಲ್ವಲ್ಲ, ಯಾರಿಗ್ ಬೈತದೆ ಅಂತ?
ಆ ನಿಮ್ಮ ಅಪ್ಪನ್ಗೆ ಬೈತಾ ಇರೋದು, ನನ್ನ ಬೈತಾನ ಅವನು.
ನಿಂಗ್ ಬೈಬೇಕಾಗಿದ್ದೆ ಅಲ್ಲ.
ಯಾಕ ಕಣೆ?
ಇರು, ಅಲ್ಲಾಡ್ಸ್ತೀನಿ. ಹೆಂಗ್ ನಿಂತ್ಕೊ, ಸ್ಟಡಿ ಆಗಿದೆ.
ಏ, ಇರು ಮಾರ್ರೆ.
ಅಲ್ಲೇ?
ಆ ಬೇಡಿ ಸೈತಾನೆ.
ಅಲ್ಲ ನೋಡು, ಎಷ್ಟು ತೂರಾಡ್ತೀಯ ನೋಡೋಣ ನೀನೆ.
ಏ.
ಇಷ್ಟೊಂದು ಯಾಕಣ ಕುಡಿತೀಯ? ಸ್ವಲ್ಪ ಕುಡಿಯೋಣ.
ಸುಮ್ನೆ ಇರ್ಲ.
ಅಪ್ಪ.
ನಾವಿಬ್ರು ಒಂದ್ ಕ್ಲಾಸ್ಮೇಟು.
ನಮ್ಮ ಅಪ್ಪ ಹೊಡಿತೀಯ ನೀನ್? ಕಿಡಿಕಂಡೆ ನಮ್ಮಪ್ಪನ? ನಮ್ಮ ಅಪ್ಪಂಗ್ ಹೊಡೆದೆ ನೀನು? ಕಿಡಿಕಂಡೆ ಅದ?
ಏಯ್, ಒಂದ್ ಕ್ಲಾಸ್ಮೇಟು ಅವರಿಬ್ರು ನಾನು. ಒಡೆಂತ ಪರಿಸ್ಥಿತಿ ಇಲ್ಲ ನಿಜ ಅಲ್ವಾ? ಒಂದೇ ಕ್ಲಾಸ್ಮೇಟು ಆದ್ರೂ ನಿಜ ಅಲ್ವಾ?
ಏನ?
ತಿಮ್ಮೇಗೌಡ.
ಮತ್ ಅದಕ್ ಬೈತದೆ ನಮ್ಮ ಅಪ್ಪಂಗೆ?
ಬೈದಂತ ಮುಚ್ಚಿಕ್ತಾರ.
ಅಲ್ಲ, ಏನಕ್ ಬಂದೆ? ಒಂದೇ ಕ್ಲಾಸ್ ತಾನೆ, ಏನಕ್ ಬಂದೆ ಅಂತ? ಯೋ ಮನ್ಸ, ಅದ್ ಯಾಕಂಗ್ ಲುಕ್ ಕೊಟ್ಟೆ?
ಇರ್ಲ, ಮುಚ್ಕೊಂಡ ಡ್ಯೂಟಿಗೆ ಹೋಗಲ್ಲ ಅಂತ ಹೇಳೋದು.
ಡ್ಯೂಟಿ ಅಲ್ಲ ಅದು, ಡ್ಯೂಟಿ.
ಯಾವ್ದಾದ್ರು ಒಂದು ಹೋಗ್ಬೇಕು ತಾನೆ ಅವನು.
ಹೋಗ್ಬೇಕು. ಏನಕ್ ಹೋಗಿಲ್ಲ ಕೇಳು. ಇವತ್ತು ಭಾನುವಾರ ಆಗಿದ್ರೆ ಏನಕ್ ಹೋಗಿಲ್ಲ ಅಂತ.
ಆಮೇಲೆ ಮಾತಾಡ್ಸ್ಬೇಡ. ಹೇಳು.
ಅಪ್ಪ, ಬಪ್ಪ, ಕಿಡಿಕ ಅಪ್ಪ ಜನನ.
ಹೋಗ್ ಸುಮ್ಗ.
ಕಿಡಿಕ ಬಪ್ಪ.
ಬುದ್ಧಿ ಇಲ್ಲ ಅಂದ್ರೆ ನಿನ್ಗೂ ಇಲ್ಲ.
ಕಿಡಿಕ ಬಪ್ಪ.
ಸುಮ್ಗ ಹೋಗ.
ನನ್ ಹಿಂಗೆ ಆವಾಜ್ ಆಗ್ತಾ ನೋಡು.
ಹಾಕ್ಲಿ ನಡಿ.
ಏ, ಅವಾಜ್ ಆಗ್ತದೆ, ಮುಚ್ಚಿಕ್ಕಿದಾರಲ್ಲ.
ಗೈಸ್, ಅಪ್ಪ ಜನ ಇವತ್ತು ನಮ್ಮ ಮಟ್ಟಿಗೆ ಊಟಕ್ಕೆ ಬಂದದೆ ಅಣ್ಣ. ನಮ್ಮ ಅಪ್ಪಂಗೆ ನೆನ್ನೆ ಜ್ಯೂಸು ಆಮೇಲೆ ಸ್ವೀಟ್ ಕೊಟ್ಟಿದ್ರು ಕನ್ನಡ ರಾಜ್ಯೋತ್ಸವಕ್ಕೆ. ನಮ್ಮ ಮಟ್ಟಿಗೆ ನನ್ನ ಮಕ್ಳಿಗೆ ಅನ್ಬಿಟ್ಟು ತಂದದೆ. ಬಾಯ್ ಪೋರ್ ಪೈ ಗುರು. ಗೈಸ್, ನಾನಿವಾಗ ನಮ್ಮ ಅಜ್ಜಿ ಮನೆಗೆ ಹೋಯ್ತವನಿ, ಅಂದ್ರೆ ಅಪ್ಪಿಯವರೊಟ್ಟಿಗೆ. ಎರಡು ಕೆಲಸ ಅದ. ಒಂದು ಅಪ್ಪಿದು ಯಾವುದೋ ಒಂದು ಪ್ರಮೋಷನ್ ಶೂಟ್ ಇತ್ತು, ಅದೊಂದು ಮಾಡಬೇಕು. ಆಮೇಲೆ ಅಪ್ಪಿಗೆ ನಾನು ಸೇಯಿಂಗ್ ಎಷ್ಟು Appi ಮಾಡ್ತೀನಿ ಅಂತ ಅಂದ್ಬಿಟ್ಟು ನೆನ್ನೆ ಫೋನ್ ಮಾಡಿ ಹೇಳಿದ್ದೆ. ಅವಿಣ್ಣು ಬೆಳಿಗ್ಗೆ ಊಟದಲ್ಲಿ ಯಾವುದೋ ಒಂದು ಟಾಸ್ಕ್ ಕೊಡ್ಬೇಕಂತೆ, ಅದಕ್ಕೆ ಇನ್ನು ಊಟ ಮಾಡ್ದಂತೆ ಹಂಗೆ ಕುಂತಿದ್ದಂತೆ. ಬನ್ನಿ, ಇವಾಗ ಬೇಗ ಹೋಗವ. ನಮ್ಮ ಅಣ್ಣ ಕಾರ್ ತಗೊಂಡು ಒಂದು ರೌಂಡ್ ಹಾಕಕ್ ಹೋಗಿದೆ, ಇವಾಗ ವಾಪಸ್ ಬರ್ತಾವನೆ ಮನೆಗೆ. ಏನಾದ್ರೆ ನಾವು ಮೈಸೂರಿಗೆ ಹೋಯ್ತಾವೆ, ಬತ್ಯಾ?
ಕಂದ ಕಂದ ಕಂದಮ್ಮ ನನ್ನ ಮುದ್ದು.
ಬರ. ಏ ಥೂ, ನೀ ಮುದವಿ ಕಣಂತೆ.
ಏನ್ ಮಾಡಿದ್ಲ?
ಏಯ್, ನೀ ನೋಡು ಮಕ ಸಿಚ್ಚಮ್ಮ.
ಅಂತಾರಲ್ಲ, ಅದ ಬಾಯ್ಗ.
ಕ್ಲೇಗಿ ಹಾಕೊಂಡೆ ಕೊಡಮ್ಮ ಇಲ್ಲಿ. ಕ್ಲೇ ಕೊಡಮ್ಮ. ಏ, ಅಕ್ಕಿ ಕಬಡ್ಡಿ ಹಂಗ ಅನ್ಕೊಂಡದ.
ನೀನೇ ತಕೊಂಡಿದ್ದೆ.
ಹಾ.
ಟ್ರ್ಯಾಕ್ಟರ್ ನಾಳೆ ಬಂದನಂತ ಹೋಗ್ತಾನೆ, ಇವಾಗ ಬರಲ್ಲ ಅಂತ.
ನಾನು ನಮ್ಮ ಅಣ್ಣ ಹೋಯ್ತಾವೆ.
ಅಡೇಪ್ಪ, ಏನಪ್ಪ?
ಏನಪ್ಪ?
ಏನ್ ಹೇಳು, ಎಲ್ಗ್ ಹೋಗ್ಬೇಕಾ?
ಎಲ್ಗೂ ಇಲ್ಲ ಕಣ್ಮಪ್ಪ.
ಕನ್ನಡದ ಬಗ್ಗೆ ಒಂದೆರಡು ಮಾತಾಡೋ ಪದಣ.
ಕನ್ನಡದ ಬಗ್ಗೆ ಹೇಳ್ಬೇಕು ಅಂತಂದ್ರ ನೀವು ಡ್ರೈವಿಂಗ್ ಮಾಡಕ್ ಬರ್ತಿಲ್ಲ ಅಂತ.
ಕನ್ನಡಕ್ಕಾಗಿ ಎಷ್ಟು ಜನ್ಮ ಎತ್ತು ಬತ್ತೀಯ ನೀನು?
ಕನ್ನಡಕ್ಕೆ ಹೋಗಿದ್ಯ ನಾನುವೇ ನಿಜ ಕನ್ನಡದ ಬಗ್ಗೆ. ನಾನು ಕನ್ನಡದ ಬಗ್ಗೆ ಅಂತಂದ್ರ ಕನ್ನಡದ ಬಗ್ಗೆ ನೀನ್ ಹೇಳಂತದ್ದು ಅಧಿಕಾರ ಇಲ್ಲ. ಏಯ್, ನನಗಿಂತ ಮುಂಚೆ ಹುಟ್ಟಿದ್ ನೀನು.
ಗೈಸ್ ಬಂದು ಹೆಂಗ್ ನಿಂತಾರ, ಹೆಂಗ್ ನಿಂತಾರ ನೋಡಿ. ನಂಗೆ ಟಾಸ್ಕ್ ಕೊಡಕ್ ನೀವೆಲ್ಲ ಬಂದಿರೋದಾ?
ನಿನ್ನ welcome ಮಾಡಕ್ಕಲ್ಲ, ಅಪ್ಪ ಜನನ್ welcome ಮಾಡಕ್ಕೆ.
ಮತ್ತೆ ತಿಂದೆ ತಿಂದೆ ಸಣ್ಣ ಆಗ್ಬಿಟ್ಟಿದ್ಯಾ ಇಲ್ಲ?
8 ಬೇಕು. 1 2 3 4.
ಹಾಯ್ ಮಾಮ್ ಸತೆ.
ಇಲ್ಲಿ ಲೆಕ್ಕ.
ಒಂದು ಬಡ ಗುಳಿ. ಓ ಚೆನ್ನಾಗಿದ್ಯಾ? ಓ ಚೆನ್ನಾಗಿದ್ದೀರಾ ಆಂಟಿ? ಓ ಹೆಂಗೈತೆ ಕಾಲು? ಗೋವಾಗ ರೆಡಿನಾ ಇನ್ನೊಂದು ವಾರದೊಳಗೆ? ಪಕ್ಕನಾ? ನಿಜ ಓಡಾಡ್ಬೋದಾ ಇವಾಗ? ಅದೇ ನೆಕ್ಸ್ಟ್ ಗೋವಾ. ಏ ಊಟ ಮಾಡ್ದೆ ಗೀಟ ಮಾಡ್ದೆ ಎಲ್ಲ ಇದೆ ಅಂತೆ.
ತಿಂದಿನ ತಿಂದೆ ಕುಂತೀನಿ ನಾನು ನೋಡು.
ಏನ್ ನನ್ ಕೈಲಿ ತಿನ್ಸ್ಕೊಳಕ್ ಆಸೆ ಆಗ?
ಇಲ್ಲ, ಅದು ಚೀತು ನಿನ್ನ
ಯಾತಕಪ್ಪ ಹಂಗ ಆ ಥರ ಎಲ್ಲ ಮಾಡ್ಕೊಂಡ? ಏನ್ ಸ್ವಲ್ಪ ಆಲೋಚನೆ ಇರ್ಬೇಡ ನಿಂಗ.
ಯೋ ಮನ್ಸ ಏನ್ ಬೇಕು ಬೇಕು ಅಂತ ಮಾಡ್ಕೊಂಡಾರ?
ಲೇ ಸುಮ್ಮನೆ ಕುತ್ಕೊಳ್ಳಲ್ಲಿ.
ಬಿ ನೀ ಕುತ್ಕಣ.
ನಾನು ಮಾತಾಡ್ತಿರೋದು ಅವನ ಜೊತೆ, ನಿನ್ ಜೊತೆ ಮಾತಾಡ್ತಾ ಇಲ್ಲ. ಕಾಲು ನೋವು ಮಾಡ್ಕೊಂಡಿರೋ ಅವನು.
ನೀನೇ ಅಂತೆಲ್ಲ ಗುದ್ಬಿಟ್ಟು ನಗಾಕಿರೋದು.
ಯಾರು
ನೀನೇ
ನೋಡಿ, ಕೆಲಸ ನೋಡಿ.
ನೀನೇ. ಏಯ್, ನೀನ್ ಯಾವ ಊರು?
ಯಾವ ಊರಲ್ಲಿ ನೀನು?
ಅದೇ ಊರು ನಾನುವೆ.
ನೀನು ಯಾವ ಊರು ಅಂತ ನಂಗೆ ಗೊತ್ತಿಲ್ಲ ನಡಿ.
ನೀನು ಯಾವ ಊರು ಅಂತ ಗೊತ್ತಿಲ್ಲ ಕನ್ನಡಿ.
ನಾನು ಸಿಂಗಾಪುರ.
ನಾನು ಅಷ್ಟೇ, ಸಿಂಗಾಪುರದ ಪಕ್ಕ ಮಂಗಾಪುರ ಅಂತ.
ಯಾವ ಮಂಗಳಪುರ ನೀನು?
ಗೈಸ್ ತುಂಬಾ ಗೈಸ್ ಸುಮಾರು ದಿವಸದಿಂದ ಸೇಯಿಂಗ್ ಎಷ್ಟು Appi ಮಾಡಿ ಮಾಡಿ ಅಂತ ಕೇಳ್ತಿದ್ರಿ. ಇವತ್ತು ಸೇಯಿಂಗ್ ಎಷ್ಟು Appi Appi ನೀನ್ ಏನೇನ್ ಹೇಳ್ತೀಯೋ ಅದನ್ನ 24 ಅವರ್ಸ್ ವರ್ಗು ಕ್ಯಾಣ ಎಲ್ಲ ತೀರ್ಸ್ಕೊಬಿಡ್ತೀಯ ಅಲ್ವಾ?
ನಿನ್ನ ಬೆಳಿಗ್ಗೆಯಿಂದ ನನ್ನ ಎಷ್ಟು ಕಾಯಿಸಿದ್ಯೋ ಅಷ್ಟು ರಿವೆಂಜ್ ಇವತ್ತು ತೀರಿಸ್ಕೊತೀನಿ ನಾನು. 24 ಅವರ್ಸ್ ಅಂತ ಹೇಳಿದ್ಯಾ ಅಲ್ವಾ?
24 ಗಂಟೆವರೆಗೂ.
ನಾನು ನೈಟ್ ಪೂರ್ತಿ ಎಲ್ಲ ಕೇಳ್ಬೇಕು ನಾನು ಹೇಳಿದ್ದೆಲ್ಲ ಆಮೇಲೆ.
ಹ್ಮ್ ಸರಿ ಆಯ್ತು, ಕೇಳ್ತೀನಿ ಬಿಡು. 24 ಅವರ್ಸ್. ಇವಾಗ ನೀನ್ ನನಗ್ 24 ಅವರ್ಸ್ ಕೊಡ್ತಿದ್ಯಲ್ವಾ, ಅದೇ ಸೇಮ್ ಟಾಸ್ಕ್ ನನ್ಗೂ.
ಇಲ್ಲ, ಅದೆಲ್ಲ ಆಯ್ತು ಆಯ್ತು ಆಯ್ತು, ಓಕೆ.
ಇದು
ಅದು ಇನ್ನೊಂದ್ ದಿನ.
ಆದ್ರೆ ನಂದು ರೂಲ್ಸ್ ಗಳಿರುತ್ತೆ.
ಏನ್ ರೂಲ್ಸ್?
ಏನಂದ್ರೆ ಅದೇ ಅದು ವಿಜಯಣ್ಣಂಗೆ ಹೇಳಿದ್ದಲ್ಲ ನೀನು, ನಾನು ಅದನ್ನ ಮಾಡಲ್ಲ, ನಿನಗೆ 100 ರೂಪಾಯಿ ಕೊಡ್ತೀನಿ ಅಂತ. ಹಂಗೆಲ್ಲ ಇಲ್ಲ, ಚಾಲೆಂಜ್ ಅಂದ್ಮೇಲೆ ನಾನು ಏನೇ ಹೇಳಿದ್ರು ಮಾಡ್ಲೇಬೇಕು.
ಮಾಡ್ಲೇಬೇಕು. ಹ್ಮ್ ಸರಿ, ನೀನ್ ಏನೇನ್ ಕೊಡ್ತೀಯ?
ಅವ್ರಿಗೆ ನಾನ್ ಮಾಡಲ್ಲ 100 ರೂಪಾಯಿ ಕೊಡ್ತೀನಿ ಅಂತೆಲ್ಲ ಹೇಳ್ದಂಗಿಲ್ಲ, ಮಾಡಂಗಿಲ್ಲ.
ಹ್ಮ್ ಸರಿ ಆಯ್ತು, ನೀನ್ ನನ್ ಕೊಡ್ತೀಯ ಅಲ್ವಾ, ನೆಕ್ಸ್ಟ್ ಅದೇ ಚಾನ್ಸ್ ನಂಗೂ ಬರ್ತದೆ. ಸೇಯಿಂಗ್ ಎಷ್ಟು ಶರತ್ ನೀನು ಮಾಡ್ಬೇಕು, ಓಕೆನಾ?
ಆಯ್ತು,
ಡನ್. ನಿನಗೆ ಎಸ್
ಈಗ ಫಸ್ಟ್ನೇ ಚಾಲೆಂಜು, ಇನ್ನೇ ನಾಷ್ಟ.
ಮೊದಲನೇ ಚಾಲೆಂಜ್ ಇಲ್ಲ.
ನನ್ ನಾಷ್ಟ ತಿನ್ಸ್ಕೊಡು ಫಸ್ಟ್, ಅಷ್ಟೇ ಈಸಿ.
ಬನ್ನಿ. ಏ ಇದೆಲ್ಲ ಈಸಿ ಟಾಸ್ಕ್.
ಅಷ್ಟೇ
ರೋಗಿ ಬಯಸಿದ್ದು ಅಲ್ವಾ ಅನ್ನೋ
ಬಾ ಬಾ.
ಅಷ್ಟೇ.
ಕೈ ತೊಳಿ, ಸೋಪ್ ಹಾಕೊಂಡು ಕೈ ವಾಶ್ ಮಾಡು.
ಇವನೇ ಹಾಕತನ್ ಬಿಡು ತಟ್ಟೆಗೆ. ಇಲ್ಲ Appi, ತಟ್ಟೆಗೆ ಇವನೇ ಹಾಕ್ತಾನ್ ಬಿಡು.
ಅಯ್ಯೋ, ಎಲ್ಲ ಇದು ಇಷ್ಟು ಉದ್ದ ಆಗದ ಕುಕ್ಕರ್ 5 ಅಡಿ ಅದಲ್ಲ.
ಇವತ್ತು ನಂಟ್ರೆಲ್ಲ ಇದ್ರು, ಅದಕ್ಕೆ ದೊಡ್ಡ ದೊಡ್ಡ.
ಎಲ್ಲ ಉಂಡೋದ್ರಕಲ್ಲ ಈಗ.
ಬರೀ ಇಷ್ಟೇ ಇಷ್ಟು ಇಟ್ಟಿದ್ರಲ್ಲಿ.
ಸಾಕಳ ಅಷ್ಟು.
ಸಾಕೇನಾ?
ಸಾಕು, ಇನ್ನೊಂದ್ ಸ್ವಲ್ಪ ಹಾಕು. ಇವಾಗೆಲ್ಲ ಬೆಳಿಬೇಡ ನೀನು. ಸಾಕು, ಅಷ್ಟೇ ಸಾಕು.
ಸಾಕಾ? ಪಕ್ಕನಾ? ಇದು ಅಪ್ಪಿಗೆ ನಾನು ಊಟ ತಿನ್ಸ್ಬೇಕಂತೆ.
ತಿನ್ಸು, ನಾನೇನ್ ಮಾಡಕ್ ಅದಕ್ಕೆ?
ನೀನೊಂದ್ ಸುತ್ತ ತಿಂದ್ಯಾ?
ನಾವು ತಿನ್ನೋದು ಯಾಕೋಸ್ಕರ ನೀವು ತಿನ್ಬೇಕು.
ನನಗ್ ಬೇಡ.
ವಾ, ಇದು ಒಳ್ಳೆ ಸರಿ. ತಿನ್ನವಾ? ಊಸಿ ತಿನ್ನವಾ? ಏ ಬೈ, ಅಲ್ಲಿ ಚಂದ್ರಮಾಮ. ಏ ಬಾ, ಬಾ, ಬಾ. ಸೂರ್ಯ ಮಾಮನ್ ತೋರ್ಸ್ಕೊಡ್ತೀವಿ ಬಾ.
ಇಲ್ಲ, ಮೈಕ್ ತರ್ಬೇಕು ತಾನೆ.
ಬೈಕಲ್ಲೇ ಬಾ.
ಹಾಕ ಬಿಡು.
ಏ ಬಾ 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 ಬಾ.
ಇಲ್ಲ, ನಾನ್
ಏ, ಅಲ್ಲಿ ಕೊತ್ತಿ ಕೊತ್ತಿ ತೋರ್ಸ್ಕೊಡ್ತೀವಿ ಬಾ. ಬಿಸಿ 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 ಬಿಸಿ. ಏ, ಕೆಡಿಕ ತಿಂತೀನಿ, ಉಸ್ಕೊಂತೀನಿ. ಇಟ್ಕೊಳ್ಳ ಇಲ್ಲಿ ತಟ್ಟೆ ಹೊಸ.
ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ.
ಅಲ್ಲಿ ಬೈ.
ಈ ತರ ತಿನ್ನಿಸ್ತಾರಾ? ನಂಗೆ ಈ ತರ ತಿನ್ನಲ್ಲ.
ಏ, ಇನ್ನೇನ್ ತಿನ್ಸ್ಬೇಕೆ?
ನೀಟಾಗಿ ಡೀಸೆಂಟ್.
ಅಲ್ಲಿ ನೋಡು, ಅಪ್ಪ ಜನ ಒಂದು ಡ್ಯಾನ್ಸ್ ಹೊಡೆ. ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ.
ನೀ ಮಾಡುವನೆ.
ಏ, ಅವಣ್ಣ ಹಿಡ್ಕೊಂಡಿದ್ದಾನೆ, ತಿನ್ಕೊಬಿಡವ.
ನೀನ್ ಡ್ಯಾನ್ಸ್ ಮಾಡು, ತಿಂತೀನಿ.
ಅವಣ್ಣ ಹಿಡ್ಕೊಂಡಿದ್ದಾನೆ, ತಿನ್ನ.
ಡ್ಯಾನ್ಸ್ ಮಾಡು, ತಿಂತೀನಿ.
ಕ್ಯಾಮ್ರಾಮನ್ ಕರೆಕ್ಟ್ ಫೋಕಸ್ ಮಾಡು.
ಅವಣ್ಣ ಹಿಡ್ಕೊಂಡೆ, ಅಪ್ಪ ಜನ ಹಿಡ್ಕೊಂಡೋಗ್ಬಿಡೋಣ ಒಳ್ಳೆ.
ಏನಪ್ಪಾ?
ಹಿಡ್ಕೊಂಡೋಗ್ಬಿಡೋಣ.
ಏನಂತಂದ್ರೆ?
ಏ,
ನೀನ್ ತಿನ್ಸ್ಬೇಕಾ?
ತಿನ್ನ.
ನೀನ್ ತಿನ್ಸು ಮತ್ತ.
ಅವ್ನು ಡ್ಯಾನ್ಸ್ ಮಾಡ್ಲಿ ಫಸ್ಟ್.
ಯಾವ ಡ್ಯಾನ್ಸ್ ಮಾಡ್ದ ನೀನ್?
ಇರಪ್ಪ, ಆಯ್ತು, ಇದೊಂದ್ ತಿನ್ಕೊ, ಇದೊಂದ್ ತಿನ್ಕೊ, ಇದೊಂದ್ ತಿನ್ಕೊ. ಇದೊಂದ್ ತಿನ್ಕೊ.
ಹಂಗೆಲ್ಲ ಗೊತ್ತಿಲ್ಲ. ಓಕೆ, ಹಾ, ಓಕೆ, ಹಾ.
ಎಂತೆಂತ ಪ್ಲಾನ್ ಮಾಡ್ಕೊಂಡವಳ.
ಡ್ಯಾನ್ಸ್ ಮಾಡಿ.
ನಿನ್ಗ ಅವ್ನು ತಿನ್ಸತ್ತಾನೆ. ನಿಜ ತಾನೆ? ಹಾ, ಬಿಡು ಮಂತ. ಅಯ್ಯೋ ಅಯ್ಯಪ್ಪ, ಅಯ್ಯೋ ಅಯ್ಯಪ್ಪ. ಯಾ, ಯಾ, ಯಾ.
ಲಾಲಿ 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 ಮುದ್ದು. ಏಯ್, ತಿನ್ನು ತಿನ್ನು. ಅಯ್ಯೋ, ಅಲ್ಲೋಡು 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 ಪುಟಿ. ಅಲ್ಲಿ, ಇಲ್ಲಿ, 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 ಇಲ್ಲಿ,
ಇಂಪ್ರೆಸ್ ಮಾಡೋ ಸಾಂಗ್ ಹೇಳ್ಬೇಕು.
ಆದ, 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 ಆದ.
ನನಗೆ ಕೇಳು, ಹೇಳೋವರೆಗೂ ನನ್ನನ್ನು ಇಂಪ್ರೆಸ್ ಮಾಡಿ ನೀಟಾಗಿ ಸಾಂಗ್ ಹೇಳಿ ತಿನ್ನಿಸ್ಬೇಕು.
ಸರಿ ಆಯ್ತು, ಹೇಳು, ಏನು? ಪಾಪು ಮರಿ, ಚಿನ್ನಿ ಮರಿ, ತಿನ್ನೆ.
ನನ್ನನ್ನು ಒಂದ್ ಲೆವೆಲ್
ಗೈಸ್, Appi ಎಷ್ಟು ಒಳ್ಳೆ ಹುಡುಗಿ ಯಾರು ಇಲ್ಲ. Appi ಎಷ್ಟು ಬ್ಯೂಟಿಫುಲ್ ಯಾರು ಇಲ್ಲ. Appi ಮೇಕಪ್ ಮಾಡಿದ್ರೆ ಸಕ್ಕದಾಗಿರ್ತಾಳೆ. Appi ಅಂತ ಹುಡುಗಿ ಎಲ್ಲೂ ಇಲ್ಲ. Appi ಹೊಸಿ ಕರ್ಗೆ ಆಯ್ತು, ಸಾರಿ, ಹೊಸಿ ಬೆಳ್ಗೆ.
ನಾನ್
ಏ, ಇಲ್ಲ, ಏ, ಹೊಸಿ ಜಾಸ್ತಿ
ಡೈಲಾಗ್ ಹೇಳು, ಇನ್ನಷ್ಟು ಡೈಲಾಗ್.
Appi ಹಣೆಗೆ ಕುಂಕುಮ ಹಾಕ್ತಾಳೆ. ನಾಗವಲ್ಲಿ ತರ ಮೇಕಪ್ ಅಂತೂ ಮಾಡೋದೇ ಇಲ್ಲ. ಲೇ ವಾ, Appi ಸಿಕ್ಕಾಪಟ್ಟೆ ಸಣ್ಣ ಅವಳೆ, ತಿಂತಿದ್ ದನದ ತರ ಇಲ್ಲಕ್ಕೆ ಇಲ್ಲ.
ಏ, ಈ ತರ ಅಲ್ಲ, ಇದು ಇಂಡೈರೆಕ್ಟ್ ಆಗಿ ಎಲ್ಲ ನನ್ಗೆ ಹೇಳ್ದಂಗೈತೆ.
ಹ್ಞೂ ಕಣೆ.
ಊರ್ ಬರ್ತೀಯ ನೀನು? ಏನಾರ ಬೆಂಗಳೂರಿಗೆ ಹೋಗ್ತೀಯ?
ಯಾ ಮನ್ಸ ಇರು ಸುಮ್ನೆ, ಎಲ್ಲಿಗೆ ಹೋಗಲ್ಲ?
ಇರು ಅಂತ ಅಂದ್ರೆ ಎಲ್ಲ
ಹೋಗೋಣ ಸುಮ್ಮನೆ ರೌಂಡ್ ಹಾಕೊಂಡೈತೆ.
ಯಾವ ರೋಡ್ ಹಾಕೊಂಬಂದ್ರು?
ಸಾಂಗ್ ಡ್ಯಾನ್ಸ್ ಮಾಡು.
ಬಂದು ಕಾಲ್ ಮಾಡಿ.
ಯಾವ ಸಾಂಗ್ ಮಾಡ್ಬೇಕು?
ಫೋನ್ ಇಸ್ಕ ಹಾಕೆ, ಸಾಂಗ್ ಹಾಕಿ ನೀನು.
ಸಾಂಗ್ ಹಾಕ್ತೀನಿ, ಡ್ಯಾನ್ಸ್ ಮಾಡ್ಲಿ.
ಹೋರಪ್ಪ, ಹೆಂಗಾರ ಮಾಡ್ಕೊಳ್ಳಿ. ನಾವು ನಮ್ಮ ಅಕ್ಕನ ಮನೆಗೆ ಹೋಗಿ ಬರ್ತೀವಿ.
ಹಾ ಸರಿ ಅಪ್ಪ ಜನ, ಬಾಯ್ ಬಾಯ್.
ಅಪ್ಪ ಜನವ್ರ ಅಕ್ಕನ ಮನೆ ಇಲ್ಲೇ ಇರೋದು, ಹೋಗಿದ್ ಬರ್ತದೆ, ಹೋಗಿದ್ ಬಣ ಇದು.
ಏನ್ ನಾಟಕ ಮಾಡ್ತಾ ನೀನು? ಇಲ್ಲಿ ಬಂದ್ಬಿಡು, ಕರ್ಕೊಂಡ್ಬಿಟ್ಟು. ಏಯ್, ಊಟ ತಿನ್ನೋದು ಬಿಡು, ನಂಗೆ ಗೊತ್ತಿಲ್ಲ.
ಲೇ Appi, ಇವನು ತಿನ್ಕತಾನೆ ಎಲ್ಲನೇ.
ನೀನ್ ತಿನ್ಲ, ಹೊಟ್ಟೆ ತುಂಬ. ಬಂದ್ಬಿಡು ಅಲ್ಲೇ.
ಡ್ಯಾನ್ಸ್ ಮಾಡು.
ನಾಟಕ ಮಾಡ್ತಾ ಇಲ್ಲ ನೀನು.
ಈ ಸಾಂಗ್ ಅಲ್ಲಿ ನನ್ಗೆ ಇಂಪ್ರೆಸ್ ಮಾಡಿ ತಿನ್ನಿಸ್ಬೇಕು ನೀನ್ ಅಷ್ಟೇ ಇವಾಗ.
ನನ್ನ ನಡುವೆ ನೂರು ಎನಸು ಮುನಿಸು ಬರಲಿ. ಇವಳ ಇದ್ದಿದ್ದ ಆಸೆ ಎಲ್ಲ ತಿನ್ಸ್ಕೊಂಡ್ಬಿಡ್ತಾಳೆ.
ಹೊಟ್ಟೆ ತುಂಬ ಉಂಡ್ಬಿಟ್ಟು.
ಜೊತೆಯಲ್ಲಿ ನಿನ್ನ ನಗು ಎಲ್ಲದಕ್ಕೂ. ನೆನಪು ನಿನ ಜನುಮ ಏವೋ.
ಕಂಟಿನ್ಯೂ ಮಾಡು, ಕಂಟಿನ್ಯೂ ಮಾಡು. ಈ ಸಾಂಗ್ ನಿನ್ಗೆ ಅಂತ ಹೇಳ್ಬಿಟ್ಟು ಹೇಳ್ಬೇಕು ನೀನು.
ಈ ಸಾಂಗ್ ನಿಂಗೆ. ಆ, ನೀ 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 ನೀ.
ಈ ಸಾಂಗ್ ಕಟ್ ಮಾಡ್ಬೇಡ, ಯಾವ್ದು ಕಟ್ ಮಾಡು.
ಇಲ್ಲ, ಆಯ್ತು.
ನೀರು.
ನೀರು ಕುಡ್ಸ್ಕೊಡ್ಬೇಕಾ ಆಂಟಿ? ಒಂಚೂರು ನೀರು ಎತ್ಕೊಡ್ಸ್ಕೊಡ್ತೀನಿ.
ಮಳೆಗಿರೋ ನೀರು ಬಿಡಿ, ಕುಡ್ಕೊಬಿಡಿ. ಮಳೆಗಿರೋ ನೀರು ತಗೋ.
ನನ್ ಬಾಟ್ಲಿ ಆಗ್ಬೇಕು.
ಹಾ, ಸರಿ ಸರಿ ಕಣೆ.
ಅದೇ ಅವಳು ಬಟ್ಲು ಅದೇ.
ಬಾತ್ರೂಮ್ ನೀರು ಮುಚ್ಕೊ ಬರಲಿ, ಬಾರಿ ಬಾರಿ ಹರ್ಕತ್ತಾಳೆ. ಎಲ್ಲಿ ಬರಲಿ?
ನಿಮ್ದು
ಏ, ಕೈ ಇದೆ.
ಕೈ ತೊಳೆಯಕ್ ಹೋಗೋನೆ.
ಕೈ ತೊಳೆಯಕ್ ಹೋಗಿ ಒಂಚೂರು ಇದ್ದಾನೆ. ಬಾ.
ನಾನ್ ಕೊಡಿ, ಇನ್ನು ನಿನ್ಗೆ ಸಾಯಿಸ್ತೀನಿ ಮತ್ತೆ.
ಏ, ನನ್ನ ಹಣಕ್ಕೆ ಚೆನ್ನಾಗಿರೋ ನೀರು.
ನಂಗ್ ಬೇರೆ ಬಾಟ್ಲಿ ಬೇಕು, ಬಾ.
ನೋಡ್ಕೊಟ್ಲಲ್ಲ.
ಬಾ. ಎತ್ಕೊ.
ಎಂತ ಬಾಟ್ಲು?
ನೀರ್ ನೀಟಾಗಿ ಚೂರ್ ಚೆಲ್ಲಿದ್ರು. ಏ, ಇದು
ಏ, ಅದೇ ಇದು, ಅದೇ ಇದು, ಅದೇ ಇದು, ಇದೆ ಅದು.
ಹಿಂಗೆಲ್ಲ ಮಾಡಂಗಿಲ್ಲ ನಂಗೆ.
ನನ್ಗೆ ಟಚ್ ಕೊಡ್ತಾರೆ ನಂಗೆ. ಊಟ.
ನಂಗ್ ನೀರ್ ನೀಟಾಗಿ ಕುಡಿಸ್ಬೇಕು.
ಲೇ, ಕುಡ್ಸುತ್ತಲ್ಲೇ.
ಊಟ ಸಾಕಾಯ್ತು, ನೀರ್ ತಗೊಂಡ್ ಬಾಯ್ಸಿಟ್ಟು.
ಏನ, ನೀನು ನೀರ್ ತಗೋಬೇಕಾ?
ಚಂದ್ರ ಮುದ್ದ ಮೊಸರು.
ನೀರಲ್ಲಿ ಬಾಯ್ಸಿಕ್ಬೇಕು.
ನೀರಲ್ಲಿ.
ಮೊಸರು ಚಂದ್ರ ಮುದ್ದ ತಿಲ್ಲ. ಊಟ ಏನ್ ಮಾಡ್ಲಿ ಕಳ್ತಿದ್ಯಾ?
ಬಾ ಬಾ ತಾಯಿ. ಲೇ, ಬಾತ್ ಸಾಕೇನೆ.
ಏ ಇರು, ಸೀಟ್ ಕೊಡ್ತೀನಿ.
ನೀಟಾಗಿ ಎಕ್ಸ್ಟ್ರಾ ಏನಾರ ಮಾಡ್ದೆ ಅಂದ್ರೆ ಆಮೇಲೆ ನಾನು ನಿನ್ನ ಟಾಸ್ಕ್ ನೀಟಾಗಿ ಮಾಡ್ತಾ ಇಲ್ಲ ಅಂತ.
ಇದೇ. ನಾನ್ ಬಾಯ್ ಸೀಟ್ ಕೊಡು. ಸರಿ ಆಯ್ತು. ಏ ಪಾಪಗಳಿಗೆಲ್ಲ ಹಿಂಗೆ ಬಾಯ್ ಸೀಟ್ ಅದು?
ಹಿಂಗೆಲ್ಲ ಸೀಟಲ್ಲ, ಸ್ಮೂತ್ ಆಗಿ ಸೀಟ್.
ಇರು. ಏ ಹಿಂಗೆ ಕಣೆ ಸೀಟ್ಸ್ ಅದು.
ಇಲ್ಲ, ನಿನ್ ಕೈ ಉರಿತೈತೆ, ಮೊಖ ಎಲ್ಲ ಕೊಡು.
ಏಯ್
ಅದೇನ್ ಕೈ ತರ್ತಿತ್ತು?
ಮಾಡಿ ತಪ್ಪು ಮಾಡ್ದೆ ಅನ್ಸುತ್ತಾ?
ರಾಂಗ್ ಅಂತ ಬರ್ಬೇಕಾಯ್ತದೆ ತಮ್ಮನೇಲಿ ಇವತ್ತೆ. ಹಿಂಗೆಲ್ಲ ಮಾಡಂಗಿಲ್ಲಪ್ಪ ನೀನು.
ಏ ಅಲ್ಲ, ಮಖಕ್ಕೆಲ್ಲ ಹೆಂಗೆ ಪಾಪಗಳು ಸೀಟ್ ಅದು?
ಟಾಸ್ಕ್ ನ ಟಾಸ್ಕ್ ತರ ಮಾಡ್ಬೇಕು. ಇಲ್ಲ, ಹಿಂಗ್ ನಾನೀಗ ಪಾಪು ಅಲ್ಲ Appi, ಜಸ್ಟ್ ಸಾಫ್ಟ್ ಆಗಿ ಸೀಟು.
ಸರಿ, ದೊಡ್ಡವ್ರಿಗಾದ್ರೂ ಹಿಂಗೆ. ಸರಿ, ಸಾಫ್ಟ್ ಆಗ
ಬಟ್ಟೆ ತಗೋ ಒರ್ಸ್ಬೇಕಲ್ಲ ಈಗ.
ಇದೆಲ್ಲ ಈ ಬಟ್ಟೆಲೆಲ್ಲ ಚೆನ್ನಾಗಿರೋ ಬಟ್ಟೆ ಇಸ್ಕೊಂಡ್ರೆ ಹೋಗ್ಬಿಟ್ಟು ಮತ್ತೆ
ಮತ್ತಿನ್ನ ಅತ್ತೆ ಹೊಸಿ ಬಟ್ಟೆ ಕೊಡತೆ.
ಚೆನ್ನಾಗಿರ್ಬೇಕು.
ಏ, ಯಾವ ಪಾಠ ಕೊಡೋದು? ಲುಂಗಿನ ಸೀಟ.
ಏ ಬಾಯ್ಲಿ, ನಿನ್ ಶರ್ಟಲ್ ಸೀಟು,
ಏ ಅಪ್ಪ ಜನ ಸ್ವೆಟರ್ ಸೂಪರ್ ಆಗದ ಸೀಟ್.
ಏನ
ಶರ್ಟಲ್ ಸೀಟು ಒಳಗಡೆ ಗಲೀಜಾಗಿರುತ್ತೆ, ಮೇಲ್ಗಡೆ ಸೀಟು.
ಏ ಅಪ್ಪ ಜನ ಸ್ವೆಟರ್ ಸೂಪರ್ ಆಗದ ಸೀಟ್ಲ ತಗೊಂಡು.
ಬಟನ್ ಬಿಚ್ಚು, ರಫ್ ಇದು ಬಿಟ್ಬಿಟ್ಟು ನೀಟಾಗಿ ಸೀಟು ಸಾಫ್ಟ್ ಆಗಿ.
ಅದೇನ್ ಬುದ್ಧಿನೇ. ಆಯ್ತಾ?
ನಾನು ಹೇಳ್ಕೊಟ್ಟಿದ್ದು. ಆಯ್ತು.
ನೆಕ್ಸ್ಟ್ ನೆಕ್ಸ್ಟ್ ಎಷ್ಟು ಇದೆ? ಮೊದಲನೇದಕ್ಕೆ ಅಯ್ಯೋ ಅಯ್ಯೋ ಅನ್ಸ್ಬಿಟ್ಲವಳಲ್ಲಪ್ಪ. ನೆಕ್ಸ್ಟ್
ನೆಕ್ಸ್ಟ್ ಏನು ಅಂದ್ರೆ ನಂದು ಸ್ವಲ್ಪ ಬಟ್ಟೆಗಳೈತೆ, ಒಕ್ಕೊಡು.
ಒಕ್ಕೊಡು. ಸರಿ ತಗೋಪ್ಪ, ಆಯ್ತು.
ಅಲ್ಲಿ ಹೋಗಿ ನೀಟಾಗಿ ಚೆನ್ನಾಗಿರೋ ಒಳಗಡೆಯಿಂದ ನೀರ್ ತಂದು ಬಟ್ಟೆ ವಾಶ್ ಮಾಡ್ಕೊಡು.
ಹಾ,
ಇದು ಏನೇ ಮಾಡ್ತೀನಿ
ಯಾಕ ಕಣಿ?
ಅಣ್ಣ ಬಟ್ಟೆ ಒಗಿಬೇಕಂತೆ ನೋಡಪ್ಪ ಜನ, ನನ್ಗೆ ಅಂತ ಟಾಸ್ಕ್ ಕೊಡ್ತಾ ಇರೋದು.
ನಾ ಅಪ್ಪ ಜನ ಹೆಲ್ಪ್ ಮಾಡ್ತಾನೆ, ಅಪ್ಪ ಜನ ಹೆಲ್ಪ್ ಮಾಡ್ತಾನೆ.
ನಂಗೋಸಿ ಬಟ್ಟೆ ಒಕ್ಕೊಡು ಹೊಸಿ.
ಯಾರು ಹೇಳಿದ್ದ? ಯಾರು Appi ಅಂತ ಹೇಳಿರೋದ?
Appi Appi ಹೇಳ್ತಾ ಇರೋದು. ಹಾ,
ನಾನು ನಿಜವಾಗ್ಲೂ ಬಟ್ಟೆ ಒಕ್ಕಾಡಲ್ಲ ಬಿಡವ, ನಿಮ್ ಕೈಲಿ ಹೋಗಿಸ್ತೀವಿ ನಾವು.
ಬಾಪು
ನನ್ನ ಎರಡು ಟೀ ಶರ್ಟ್ ಗಲೀಜಾಗೈತೆ, ಇಲ್ಲ ರೋಡಲ್ಲಿ ಹೋಗ್ತಾನೆ ಇರು. ನನ್ನ ಎರಡು ಟೀ ಶರ್ಟ್ ಹಾಕೊಡು.
ನಾವು ಎಲ್ಲರೂ ಹೋಗ್ತೀವಿ ಅಂದ್ರೆ.
ಇಷ್ಟೇ
Appi, ಇದು ಯಾಕೋ ಇವನ್ ಔಟ್ಫಿಟ್ ಚೆನ್ನಾಗಿಲ್ಲ ಅನ್ಸ್ತದೆ ನನಗೆ.
ಇರೋ ಒಂದ್ ನಿಮಿಷ, ಸುಮ್ನೆ ಇರೋ ಒಂದ್ ನಿಮಿಷ.
ಇವನ್ ಹಾಕಿರೋ ಬಟ್ಟೆ
ಏನ್ ಈ ಬಟ್ಟೆನ ಹಾಕಿಸ್ಬಿಟ್ಟಿರ ಆಮೇಲೆ?
ಏ ಹಾಕು, ನಂದಿದೆ, ನಂದೇ ಅದ ಐಡಿಯಾಸು. ಹಾ ಇಲ್ಲ ಕಣಿಲ್ಲ ಮಾಡ,
ಇದು ಯಾರ್ದೇ ಮೌಲ್?
ಹೊಸದೇ ಕೊಟ್ಬಿಟ್ಟವಳೆ.
ಇದು ಇವಳ ಬಟ್ಟೆ ಇರಂಗದ?
ಇಲ್ಲ ನಂದು ಕಣ ಹೋಗ್ಯ.
ಏ ಯಾವ್ದಾರ ಬಿಸಾಕ್ಲತ್ತಾಗೆ.
ಜ್ಞಾನವಿ ಬಟ್ಟೆ ಇದ್ದಂಗದೆ.
ಇದು Appi ಬಟ್ಟೆ ನಾನೇ ಕಣ್ತಿದ್ ಕಣ.
ಏ ಬಿಸಾಕೋ ತಲೆ ಮೇಲೆ.
ಹಾ,
ಏ ಏ ನನ್ಗೆಲ್ಲ, ಏ ನನ್ಗೆಲ್ಲ ಅವಳಿಗೆ ಬಿಸಾಕು ಅಂತ ಹೇಳಿದ್ದು.
ಮೊದ್ಲೇ ಅವಳು ಮೆಂಟ್ಲು ಮಾಡ್ತಾವಳು, ನೀನು ಮೆಂಟ್ಲು ಮಾಡ್ಬೇಡಪ್ಪ ಜನ.
ಏ ಮಂತ, ಏ ಏನ್ ಹಾಳು ಬಟ್ಟೆ ಹೋಗಿ ನೀನು? ನಮ್ಗೇನು ಅಧಿಕಾರ ಇಲ್ಲ, ಬಿಸಾಕ.
ಅವ್ನ್ ಹೇಳಿದ್, ನಾನು ಹೇಳಿದ್ದಲ್ಲ, ಅವ್ನ್ ಮಾಡ್ಬೇಕು ಇವತ್ತು.
ಗೊತ್ತಿಲ್ಲಪ್ಪ ನಮ್ಗ.
ಅವ್ನ್ಗೆ 5,000 ಕೊಡ್ತಾ ಇದೀನಿ ನಾನು ಇವತ್ತು. ಅಲ್ಲಿ ಕೂತ್ಕೊಬಿಡಿ, ಬನ್ನಿ ಇಲ್ಲಿಗೆ.
ಯಾರ್ಗ? ನನ್ಗೆ 5,000 ಕೊಟ್ಟೆ, ಅವನಿಗೆ ಎಷ್ಟು ಕೊಡ್ರಿ ನಮ್ಗೇನ?
ಅವನ್ಗೆ ಏ ಅಲ್ಲಿ ಗಲೀಜಾಗೈತೆ ಎಲ್ಲ ತೊಳಿ.
ನನ್ನ ಮಗಳೇ, ನನ್ ಚಾನ್ಸ್ ಬರ್ಲಿ ಇರೋ. ಹಾ, ಓಕೆನಾ? ನೀರು
ತರಕ್ ಹೋಗಿ
ಒಳಗಿಂದ
ಏ ಇದೇ ಕಣೆ.
Appi, ಇವನ್ ಬಟ್ಟೆ ಯಾಕೋ ನಂಗೆ ಇಷ್ಟ ಆಯ್ತಲ್ಲ ಇದು ಹಾಕಿರೋದು.
ಒಂದ್ ನಿಮಿಷ ಮುಗಿಲಿ.
ಸರಿ.
ಬೇಗ ರೆಡಿಯಾಗಿ ನನ್ ಜೊತೆ ಕ್ಯಾಟ್ ವಾಕ್
ಆ ಬಟ್ಟೆ ಯಾಕೋ ಹೋಗಿ.
ಏ ಪುಟ್ಟಿ, ಪುಟ್ಟೆ ತಾಯಿ, ನಮ್ಮ ಮನೆಗೆ ಹೋಗಿ ಬರ್ತೀವಿ, ನಮ್ಮ ಅಕ್ಕನ ಮನೆಗ.
ಮಾಡ್ಬೇಕು. ವಾವ್. ಆ ಆ ಆ.
ನೀವೇನೋ ಮಾತಾಡ್ತೀರಪ್ಪ.
ಆ.
ಏಯ್, ನೀ ಬಟ್ಟೆ ಹೋಗಿಲ್ಲ. ಏಯ್
ಬಟ್ಟೆ ಒಗಿಬೇಡ ಅನ್ಬಿಟ್ಟು ಇವಾಗ ಒಗಿ ಅಂತಿದ್ಯಲ್ಲಪ್ಪ ನೀನ.
ಏ, ನೀನ್ ನೀರ್ ಹಾಕ್ತೆ.
ನಾ ಹೋಗ, ಒಂದ್ ಚೊಂಬೆ ಎತ್ಕೊ, ಒಂದ್ ಚೊಂಬೆ ಎತ್ಕೊ ಹೋಗು,
ಓಕೆನಾ? ಏ, ಹೋಗಿಲ್ಲ.
ಜಗ್ಗೆತ್ಕ ಬರೇ ಒಳಗಿಂದ.
ಎತ್ಕೊ ಹೋಗು ಚಿನ್ನ.
ಏ ಹೋಗ್ಬೇಡ, ಹೋಗು, ಜಗ್ಗೆತ್ಕೊ ಬಾ ನೀನು.
ಏ ಇರೇ, ಅವಳು ಎತ್ಕೊಬತ್ತ.
ನೀನ್ ಕೆಲಸ ಮಾಡ್ತಾ ಇರ್ತಾನೆ.
ಅಯ್ಯೋ
ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ.
ನೀನೇ ನೀನಂತೆ ನೀನಂತೆ ಹೋಗಿ.
ಇಲ್ಲ ಇರು, ವಿಡಿಯೋ ಆಫ್ ಮಾಡ್ತೀನಿ ನಿಮಿಷ.
ಅಲ್ಲೆಲ್ಲ ಅಲ್ಲೆಲ್ಲ ಲೋ, ಹಂಗೆಲ್ಲ ಕೈ ಹಚ್ಬೇಡ ನೀನು, ಕೊಳೆ ನೀರ್ನೆಲ್ಲ.
ಬಾ ಉಂಕಣೆ. ಏ ನಾ ಬಟ್ಟೆಗೆ ನೀರ್ ಹಾಕ್ತಾ ಇರೋದು.
ಹಿಂಗೆಲ್ಲ ಮಾಡಂಗಿಲ್ಲ ನೀನು.
ಲೇ, ಬಟ್ಟೆಗೆ ನೀರ್ ಹಾಕ್ತಿದ್ದೀನಿ ಕಣೆ.
ಮಾಡು ಮಾಡು, ನಾನು ಇನ್ನು ನಿನ್ಗೆ ಅಷ್ಟೇ ರಿವೆಂಜ್ ಕೊಡ್ತೀನಿ, ಮಾಡು ಮಾಡು.
ಬಟ್ಟೆ, ಈ ಬಟ್ಟೆ ನೀರ್ ತಗೋತಾರೆ
ಲೋ
ಒಗ್ದಿದ್ ಸಾಕು, ಒಗ್ದಿದ್ ಸಾಕು ಅಂದೆ.
ಸಾಕ.
ಮಾಡ್ಕೋ.
ಏ ಇರು, ಇನ್ನೊಂದು ಬಾಸ್ ಕೊಟ್ಟಿದ್ ಟಾಸ್ಕ್ ಕರೆಕ್ಟ್ ಮಾಡ್ತೀನಿ.
ಈ ದಿನ ಸ್ನಾನ ಮಾಡ್ಬೇಕು ನೀನ್ ಇವತ್ತು.
ಲೇ
ಮಾಡ್.
ಸರಿ ಮಾಡ್ತೇನೆ. ಬಕ್ಸ ಬಕ್ಸ
ಫೋನು ದುಡ್ಡೆಲ್ಲ ಸೈಡ್ಗಿಡು.
ಬಕ್ಸ. ಅಯ್ಯೋ ಪುಣ್ಯ.
ಬಿಡು, ಬೇಡ. ಬಾ. ಎತ್ತಿರಂಗಿಲ್ಲ. ಫುಲ್ ಬಟ್ಟೆ ಒದ್ದೆ ಆಗ್ಬೇಕು, ಫುಲ್
ಹಾ
ಏಯ್ ಹೊಸಿ ಚಳಿ ಹೊಡಿತಲ್ಲ ಕಣೆ.
ಬಟ್ಟೆ ಒದ್ದೆ ಆಗ್ಬೇಕು.
ಲೇ ಫೋನ್ ಎತ್ಕೋ, ಯಾವಾಗ ಹೋಯ್ತೆ ಫೋನ್ ಎತ್ಕೋ. ಲೇ ಸರದ್ದು ದುಡ್ಡಿದ್ರೆ ಮಾಡ್ಕೊಳ್ಳ ಐತಿ
ದುಡ್ಡು ಎಂತ ಕಿತ್ತೋದೊಳ್ಳೆ ಗೋಳಿ ನೀನ್ ಬಟ್ಟೆ ಕೊಡಪ್ಪ.
ದುಡ್ಡು ಇಲ್ಲ.
ಇಲ್ಲ, ನಂದೇ ಬಟ್ಟೆ ಇದೆ. ಸೈಡ್ಗೆ ತಗೋ, ಸನ್ನಿರಲ್ಲಿ ಸ್ನಾನ ಮಾಡು, ಕುತ್ಕೋ. ಎದ್ದೇಳು, ನಿನ್ಗೆ ಕೋಲ್ಡ್ ಜಾಸ್ತಿ ಆಗಲ್ಲ ಅಂತ ಪಾಪ ಅಂತ ಬಿಡ್ತಾ ಇದೀನಿ.
ಟವಲು
ಲೇ ಹಸಿ ಕುಡಿಸ ನೀರಲ್ಲಿ ಉಗುಳಿಸಿದ್ಯಲ್ಲ ನೀನ್, ಎಂತೋಳಿರ್ಬೇಕು.
ಮತ್ತೆ ನನಗ್ ರಿವೆಂಜ್ ತಗೊಂಡ್ ನೀನು ಅದು ಬಟ್ಟೆ ಹೋಗಿ ಅಂದ್ರೆ ನನ್ಗೆ ನೀರ್ ಹಾಕ್ತಿ ಸೀಟು.
ಮಾತಾಡಿ ಗೈಸ್ ನೀವು.
ಏನ್ ಮಾತೇ ಇಲ್ಲ. ಕುಡು ಸೌಂಡ್ ಎಲ್ಲ ಹೆಂಗ್ ಬರ್ತೈತೆ. ಈ ಬಟ್ಟೆ ಕೊಟ್ಟವಳೆ, ಇದು ಹಾಕೊಂಡು ನಾನು
ಲೋ ಟೀ ಶರ್ಟ್ ನನ್ ಕೊಟ್ಟವಳೆ.
ಸದ್ಯ ಒಂದಾರು ಒಳ್ಳೇದ್ ಕೊಟ್ಟಿದ್ದಲ್ಲ ಇಟ್ಕೊತಾಯಿ.
ಆ ಟೀ
ಎತ್ಬೇಕು. ನನ್ಗೆ ಮಂಡಿವರೆಗೆ ಬರ್ತದೆ, ನಿಂಗೆ ಇಲ್ಲಿವರೆಗೆ ಹೆಂಗ್ ಬರ್ತದೆ ಅದು?
ಇಲ್ಲ ಸಗ
ಎತ್ತಿನ.
ಸರದಿರಿ ಇರು.
ಇಲ್ಲ, ಅಪ್ಪದ ರಿಯಾಕ್ಷನ್ ನೋಡಮ್ಮ. ಅಪ್ಪ
ಡ್ಯಾನ್ಸ್ ಮಾಡ್ಬೇಕು ಇವಾಗ ನೀನು.
ಯಾರು
ಏ ಎಂತ ಕೆಟ್ಟ ಬುದ್ಧಿನ ನಿಂದು.
ಯಾರು?
ಮೇಲ್ಗಡೆ ಜೋಬ್.
ಏ Appi ಫಸ್ಟ್ ಮೇಕಪ್ ಮಾಡ್ಬಿಡೆ.
ನನ್ಗೆ ಅದು ಇಲ್ಲಿವರೆಗೆ ಬರ್ತದೆ, ನಿನ್ಗೆ ಹೆಂಗ್ ಇಲ್ಲಿವರೆಗೆ ಬರ್ತದೆ? ಅಷ್ಟ್ ಬರ್ಬೇಕದು. ಅಷ್ಟೇ.
ಮೇಲ್ಕೆತ್ತ.
ಎಲ್ಲ ನೋಡ್ತಾವ್ರೆ ಕಣೆ,
ಈ ಟಾಸ್ಕ್ ಮುಗಿಯೋವರೆಗೂ ನಾನು ನೀವು ಪಾರ್ಟ್ನರ್ ಆಯ್ತಾ?
ಹೆಂಗಪ್ಪ?
ಅವನ್ಗೆ ಕೆಲ್ಸ ಕೊಡ್ಬೇಕು ನಾವು.
ಹೌದಾ?
ಹಾ.
ನೋಡಪ್ಪ, ಅದು ನಿಮ್ಮ ಅನುಸಾರ. ನಾನು ಕರ್ಕೊಂಡ್ ಬಂದಿಲ್ಲ ಅವನು, ನಾನು ಯಾರ ಬಗ್ಗೆನೂ ಬಂದಿಲ್ಲ. ನೀವು ಡ್ಯಾನ್ಸ್ ಮಾಡ್ಬೇಕು ಅಂತಂದ್ರ ನೀವು ಹಂಗೇನೋ ಡ್ಯಾನ್ಸ್ ಮಾಡ್ಕೊಳ್ಳಿ, ನಂಗೇನಿಲ್ಲ, ನಾನು ಪಕ್ಕದಲ್ಲಿ ಕುಂತಿರ್ತೀನಿ.
ಸರಿ.
ಏನ್ ಮಾಡ್ಬೇಕು ಇವಾಗ ನಾನು?
ನನ್ ಜೊತೆ ಡ್ಯಾನ್ಸ್ ಮಾಡ್ಬೇಕು.
ಅಯ್ಯ, ನಾ ಮಾಡಲ್ಲ.
ಏನ್ ಮಾಡಲ್ಲ?
ಏ ಏನೇ?
ನೀನ್ ಫಸ್ಟ್
ಏ ಮಗ ಮಗ ಮೆಂಟ್ಲ, ಏ ಬಾರ, ಏ ಬಾಯ್ ಮಗ.
ನಾನು ಏನು ಏನು ನೀ ಹೇಳಿದ್ದೇನು?
ಮಾಡಲ್ಲ ಕಣೆ.
ಟಾಸ್ಕ್ ಅಂದ್ಮೇಲೆ 24 ಅವರ್ಸ್ ಮಾಡಕ್ ಎಷ್ಟು ಗಂಟೆ ಇತ್ತು? 1 ಅವರ್ ಹೋಗಿಲ್ಲ.
ಏ, ಹೋಗಲೇ ಸುಮ್ನೆ.
ಬಿಡ್ತಾನೆ ಇವನು. ಅದೆಲ್ಲ ಗೊತ್ತಿಲ್ಲಪ್ಪ. ಮತ್ತೆ ಮಾಡ್ತೀನಿ ಅಂತ ಯಾಕೆ ಬಂದು ಅಲ್ಲಿ ಬಿಟ್ಕೊಂಡು?
ಸರಿ ಆಯ್ತು, ಹೇಳೋದು ಏನ್ ಮಾಡ್ಬೇಕು?
ಇನ್ನು ಮೇಕಪ್ ಮಾಡಿಲ್ವಲ್ಲ?
ಏ, ಸಾಂಗ್ ಹಾಕೋ, ಏ, ಶಶಾಂಕ್.
ನಿಮ್ಮ ಆಂಟಿ ನೋಡ್ಲೆ ಯಾವ ತರ ನೆಗಿತವ್ರೆ ನೋಡ್ಕೊಂಡು ನೋಡ್ಕೊಂಡು.
ಎಲ್ರ ಮುಂದೆ ಅವಮಾನ ಮಾಡ್ತಿಲ್ಲ.
ಏ ಜಲ್ದಿ ಹಾಕಬುದು ಹುಡ್ಸ ಕುಂತವನ ಅಲ್ಲಿ.
ಸೋ ಬನ್ನೀರಿ ಅಂತ ಸಾಂಗ್ ಹಾಕ್ತಾನೆ.
ಹಾಕೋ, ಕೂತ್ಕೊಳ್ಳು, ಅದೇ ಬೇಕು ಈಗ. ನಂಗೆ ಗೊತ್ತಿಲ್ಲ, ಅವ್ನು ಹೇಳಿ ಸಾಂಗ್ ಬೇಕು ಈಗ ನನ್ಗೆ. ಹಾಕ್ಸಿ.
ಹತ್ರ ಗಿಡ್ಕಬಲ್ಲ ಗುಳಿ. ಲವ್, ಇದೇನ್ರಲ್ಲ ಇನ್ಸ್ಟಾಗ್ರಾಮ್ ಎಲ್ಲ ಹಾಕ್ಬಿಡಿ ಬಿಟ್ರಲ್ಲ.
ಯಾವ್ದೋ ಸಿಕ್ತಾರಗಳ ಸಾಂಗ್ ಇದು.
ನಿಂಗೆ ಅರ್ಶಿನ ಇಟ್ಬಿಟ್ಟು
ಶೃಂಗಾರದ ಅಣ್ಣ ಬಣ್ಣ ಒಂದೇ ಸ್ಟೆಪ್ ಹಾಕ್ಬಿಡಲ್ಲ.
ಒಂಥರ ಎಲ್ಕಿನ ತರ ಕಾಣ್ತಿಲ್ಲ ಮಾರ್ರೆ ನೀನು.
ನಾನು ನಿನ್ಗೂ ಹಾಕಿಸ್ತೀನಿ, ತಲೆ ಕೆಟ್ಟ ಬಿಡು.
ಸಾಕು, ಆಫ್ ಮಾಡಿ.
ನಮ್ದ ಇವತ್ತು ಬಸಣ್ಣಿಬ್ಬ.
ಶೇಕ್ it ಪುಷ್ಪ ಅಂತ ಹಾಕು.
ಅಪ್ಪ ಕರ್ಕ, ಅಪ್ಪ ಜನ ಮಾಡ್ಬೇಕು ನಿನ್ ಜೊತೆ.
ಅಪ್ಪ ಒಸಿ ಬಣ್ಣ ನಿಂದ ಅಮ್ಮಯ್ಯ ಅಂತೆ. ಅಣ್ಣ, ಒಂದ್ ಡ್ಯಾನ್ಸ್ ಹಾಕ್ಬಿಡು ಬಾ.
ನೈ, ನೈ. ಏ, ಯಾಕೆ ಡ್ಯಾನ್ಸ್ ಮಾಡೋದು ನಡಿ.
ಪ್ಲೀಸ್, ಇದೊಂದು.
ಏನು,
ಇಲ್ಲ, ಎರಡಿಲ್ಲ ಏನು? ನನ್ ಬಟ್ಟೆ ಒಗೆಯೋದೇ ಹಿಂಗೆ.
ಈ ಕಡೆ Appi, ಈ ಕಡೆ ಅಪ್ಪಾಜಣ, ಮಧ್ಯದಲ್ಲಿ ನಾನು.
ನನ್ಗೆ ಗೊತ್ತಿಲ್ಲ, ನಾನು ಹೇಳೋದೇ ಹಿಂಗೆ.
ಕಾಯಕ್ಕಾಗ್ದೆ ಮರಿಯಕ್ಕಾಗ್ದೆ ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ನೋಡು, ಅಪ್ಪ ಜನಕ್ಕೆ ಎರಡು ಸ್ಟೆಪ್ ಹಾಕಿಸ್ಬೇಕು.
ಏ,
ಆಗಾಯ್ತು ಆಗಾಯ್ತು ಸ್ಟೆಪ್. ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್.
ಮಾಡ್ತೀನಿ ಬಾ.
ಆಫ್ ಮಾಡು.
ಇವಾಗ ನೆಕ್ಸ್ಟ್ ಈ ಲೋಫರ್ ಮದುವೆ ಗೌನ್ ಹಾಕಿಸ್ತಾ ಇದ. ಯಾಕೆ ಹಿಂಗ ಅಯ್ಯೋ ಅನ್ಸ್ತಿದ್ಯಾ?
ನಾನು ಏನು, ನಾನು ಹಿಂಗೆ ಬಟ್ಟೆ ಒಗೆಯೋದು, ನಾನು ಹಿಂಗೆ ತಿನ್ಸೋದು, ನಾನು ಹಿಂಗೆ ಮುಖ ಸಿಟ್ಟೋದು.
ನನ್ ಮಗ್ಳೇ ಅದು ಅರ್ಧಾಕ್ಲಿಲ್ಲ ಅಂದ್ರೆ ಕೇಳು.
ತಗೊಂಡು ಹೋದ್ಕೆ ಇವಾಗ ಮೈಸೂರ್ ಹೋಗ್ತೀವಲ್ಲ ಅಲ್ಲೇ.
ಎಷ್ಟು? 200 300?
4,000. ಏ ಏ, ಇದು ಹಿಂದೆ ಕಾಕು. ಮಂಗ ಅಂದ್ರೆ ಮಂಗ ಇದು.
ಲೇ ಏನ್ರ ಇದು ಚೂ.
ಕೈ ಎತ್ತು ಬೇಕ, ಕೈ ಎತ್ತು ಬೇಕ, ಎರಡ್ ಕೈ ಎತ್ತು. ಹ್ಞೂ, ಈಗ ಆ ಕಡೆ ಹೋಗು.
ಗ್ಯಾರಂಟಿ ಅದು. ಏ, ಬೈತ್ ತಗಣ ಇಲ್ಲಿ ಪಕ್ಕದ ಐತೆ, ಕೈ ಹೋಯ್ತಲ್ಲ ಅಲ್ಲಿ.
ಇಲ್ಲ.
ಇರ್ಲ.
ಏ, ಹಿಂಗೆ ಚೆನ್ನಾಗೈತೆ, ನಿಜ ಹಿಂಗೆ ಚೆನ್ನಾಗೈತೆ.
ಲೋ, ಇದು ಇದು ಒಂಥರ
ಸಿಟಿಗೆ ಇದೇ ಲುಕ್ಕಲ್ಲಿ ಬರ್ಬೇಕು ನೀನು.
ಏನ?
ಇದೇ ಲುಕ್ಕಲ್ಲಿ ಸಿಟಿಗೆ ಬರ್ಬೇಕು.
ಲೇ ತಾಯಿ, ಪಬ್ಲಿಕ್ ಫಿಗರ್ ಕಣೆ, ಉಸಿ ಇದು ಕೊಡೆ.
ನನ್ಗೆ ಗೊತ್ತಿಲ್ಲ, ಇದೇ ಲುಕ್ಕಲ್ಲಿ ಮೈಸೂರು.
ಏ Appi, ಇಷ್ಟೊಂದು ದಯವಿಟ್ಟು ಇಷ್ಟೊಂದು ಕ್ರೂರಿ ಯಾಕೆ ಬೇಡ್ವೆ?
ಸರಿ ಆಯ್ತು.
ಏ ಹೋಗಪ್ಪ, ನಾ ಮಾಡಲ್ಲ.
ಏ ಬಾಯಿ ಆಯ್ತು. ಸರಿ, ಇವನ್ ಬಟ್ಟೆ ಹಾಕೋ. ಈಗ ಸದ್ಯಕ್ಕೆ ಮೈಸೂರ್ಗೆ ಹೋಗೋದ, ಆಮೇಲೆ
ಹಾ
ನಾನು ಮೈಸೂರು ಕರ್ಕೊಂಡು.
ಗೈಸ್, ಇವತ್ತೊಂದು ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ನೆಕ್ಸ್ಟ್ ಪಾರ್ಟ್ 2 ಮೈಸೂರಲ್ಲಿ ಏನೇನೋ ಮೇಕಪ್ ಮಾಡಿಸಿ, ಡ್ರೆಸ್ ಹಾಕಿಸಿ, ಪಬ್ಲಿಕ್ ಅಲ್ಲೆಲ್ಲ ಓಡಾಡ್ಸಲಂತೆ, ಅದು ಪಾರ್ಟ್ 2 ವಿಡಿಯೋ ಆಗಿರ್ತದೆ. ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಟಾಸ್ಕ್ಗಳ?
ಇವಾಗ
ದಯವಿಟ್ಟು ಹಸಿ ಕಮ್ಮಿ ಕೊಡೆ ಪ್ಲೀಸ್.
ಕಮ್ಮಿ
ಓಕೆ, ಹಸಿಗೆ ಮಖ ತೊಳಿಸ್ಬೇಕಂತೆ ಇವಾಗ. ಹಸ ಬವ್ವ ಬಾ ಬಾ, ಸರಿಯಾಗಿ ಮಖ ತೊಳಿಸ್ತೀನಿ ಕಣ್ ಬಾ ನಿಂಗೆ. ಇದು
ಮೈಕ್ ತೆಗಿಯಪ್ಪಿ ನೀನು.
ತೆಗಿತಿದ್.
ಏ ಸೋಪ್ ಹಾಕ್ಬೇಕಲ್ವಾ?
ನನ್ ಸೋಪ್ ತರೋಗು, ಸ್ವಂತ ಸೋಪ್ ಐತೆ ತರೋಗು.
ಏನ್ನ ಸಂತೂರ್ ಸೋಪ್ ಅಂತ ತಗೊಬ.
ನೀನ್ ಹೋಗಿ ತಗೋಬ, ಯಾರನ್ನ ತಗೋಬಂತೀರಿ ಇಟ್ಕೊಂಡು.
ನಾನು ಇಲ್ಲ ಕಿಟಕಿಲಿ ವಿಡಿಯೋ ಹಿಡಿತೀನಿ ನಡೀತಿದ್ದ.
ಎಲ್ಲಿದ್ದಲ್ಲ ಸಂತೂರ್ ಸೋಪು? ಬಟ್ಟೆ ಒಗೆಯೋ ಸೋಪ್ ಎಲ್ಲ
ಅವನು ಉಪ್ಸಾರು ಊಟ ಮಾಡಲ್ಲ.
ಮಾಡ್ಬೇಕಾ?
ತಗೋ ನೀರ್ ತಗೋ ಮಾಡೋ. ನಿನ್ ಕೈ ಇಲ್ಲ.
ಹಂಗೆ ತಾಯಿ.
ನನ್ ಬಟ್ಟೆ ಒದ್ದೆ ಆಗ್ಬಾರ್ದು, ನನ್ ಬಟ್ಟೆ ಒದ್ದೆ ಆಗ್ಬಾರ್ದು.
ಹಾ ಹ್ಮ್ ಸರಿ
ನಾಯಿ ಗುಜ್ಜದಂಗ್ ಗುಜ್ಜದಲ್ಲ. ಮೊದ್ಲು ನನ್ ಮಕ ಒದ್ದೆ ಮಾಡೋ.
ಇರೇ. ಹ್ಞೂ ಕಣ.
ಬೇಡ, ನನ್ ಹಿಂಗೆಲ್ಲ ಆಗಲ್ಲ. ನನ್ ಸೋಪ್ನ ಡೈರೆಕ್ಟ್ ಹಾಕಲ್ಲ ಫೇಸ್.
ಮತ್ತೆ
ಫಸ್ಟ್ ನೀರ್ ಹಾಕ್. ಕೈ ಆ ಸೋಪು ನೀರ್ ಮುಖಕ್ಕೆ ಹಾಕ್ತೀಯ ಇವಾಗ? ಅದ್ ವಾಶ್ ಮಾಡಿ ಮೊದ್ಲು ಸೋಪ್ ಆಗೈತೆ.
ಲೇ ಹೋಯ್ತ್ ಕಣೆ, ಲೇ ಹೋಯ್ತೆ, ಇಲ್ಲೋಡೆ ಚೆನ್ನಾಗೈತೆ.
ನನ್ ಗೊತ್ತಿಲ್ಲ, ಈ ನೀರು ಹಾಕಲ್ಲ ನಾನು, ಹಾಕಲ್ಲ ನಾನು.
ಸುನಿ
ನೀಟಾಗಿ ವಾಶ್. ನಾನು ಹಿಂಗೆಲ್ಲ ಮಾಡಿದ್ರೆ ಆಗಲ್ಲ.
ಹಿಂಗೆಲ್ಲ ಮಾಡೋದು ಹಿಂಗ್ ಮಾಡ್ಬೇಕು ಮತ್ತೆ.
ನಂಗೆ ಸಾಫ್ಟ್, ನಾನು ನಿನ್ನ ಸ್ಟಫ್ ಇಲ್ಲ ನಾನು, ಆಯ್ತಾ? ಸಾಫ್ಟ್ ಆಗುತ್ತೆ.
ಏ
ನಾನ್ ಸ್ಕಿನ್ ಟಚ್ ಮಾಡಿ ನೀಟಾಗಿ ಸಾಫ್ಟ್ ತೊಳಿ. ಶರತ್ ನಿಜ ಹೊಡೆದು ಬಿಡ್ತೀನಿ ಶರತ್.
ಹಸಿಗೆ ನೀರ್ ಹರಿಸ್ತಾರೆ ಗೊತ್ತಾ, ಹಂಗಿರ್ಸೋ ಬನ್ನಿ ಇವಾಗ. ಹ್ಞೂ ಕಣೆ, ಬಾರೆ ಮಗ ತೋರಿಸ್ಕೊಡ್ತೀವಿ ಮನೆ.
ನಾನು ಹೇಳಿದ್ ಮಾಡ್ಬೇಕು ನೀನು.
ಏ ಹ್ಞೂ ಕಣೆ, ಆಯ್ತು. ಮಗ ಸಾಫ್ಟ್ ಆಗಿ ತೊಳಿಬೇಕಾ?
ಸಾಫ್ಟ್ ಆಗುತ್ತೆ. ಯಾವ ನೀಟಾಗಿ ನೀರಲ್ಲಿ ಯಾವ ಮಾಡು.
ಆ ತೆಗ್ದಾಕ್ ಬಿಡದ, ಆ ತೆಗ್ದಾಕ್.
ಅಲ್ಲಿ ಮಮ್ಮಿ ಅಯ್ಯ ನಿಮ್ ಅಂತ
ಏ ಹೆಂಗ್ ಮಗ ತೊಳಿತ ನೀರೇ?
ನೀಟಾಗಿ ತೊಳಿ.
ಸರಿ
ಯಾ ಶರತ, ನೀಟಾಗಿ ಹಿಂಗ್ ಮಾಡು.
ಹ್ಞೂ ಸರಿ ಆಯ್ತು.
ಲಾ ನಿಮ್
ಏ ಮಗ ತೊಳಿಬಾರ್ದೇನೆ?
ಲಾ ರಿವೆಂಜ್ ತೀರ್ಸ್ಕೊತೀನಿ ಮೈಸೂರಲ್ಲಿ.
ಸೋಪ್ ಹಾಕ್ಬೇಕಾ ಇವಾಗ ಫಸ್ಟು?
ಸೋಪ್ ಹಾಕು. ನೀನ್ ಅಜ್ಜಿ ತಲೆ ಕೈ ಬಜ್ಜಿ.
ಏಯ್ ಸಾಕ್ ಬಿಡೆ.
ಲೋ ಮುಖ ಹಾಳಾಯ್ತದೆ ಶರತ್.
ಏ ಮುಖ ಇದೆ, ಏ ಮುಖ ಇದೆ.
ಅಯ್ಯೋ ಕೊಡು ನೀರ್ ಕೊಡು. ನನ್ ಮುಖ ಎಲ್ಲ ಹಾಳಾಯ್ತದೆ ಇಲ್ಲ.
ಲೇ ಸರತು,
ನಿಜ ಹೊಡೆದ್ಬಿಡ್ತೀನಿ ಶರತ್.
ಹಾ ಏ ಇರ, ನೀರು ಕೊಡ್ತೀರ?
ನೀರ್ ಕೊಳ್ಳ.
ನೀರೇನೇ ಇಲ್ಲಿ ನೀರು ನೀರು ಇರೇ, ಈ ನೀರು ತಗೋ.
ಕಣ್ಣು ಉರಿತೈತಿಲ್ಲ.
ತೊಳಿ ತೊಳಿ, ನೀರು ತೊಳಿ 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 ತೊಳಿ.
ಬೇಡ, ನೀರು ಗಲೀಜ್ ನೀರು.
ಏ, ಥೂ, ನಿಜ ಚೆನ್ನಾಗಿರೋ ನೀರು.
ಅದೆಷ್ಟು
ಸರಿ ತೊಳಿ.
ಏ, ಮೊಕ ಎಲ್ಲ ರಫ್ ಐತಕ್ಕಲ್ಲ ಸೋಪ್ ಹಾಕಿದ್ರೆ.
ಲೋ, ಥು, ನಿನ್ನ ಅಜ್ಜಿ ಬಟ್ಟೆ ಸೊಪ್ಪು ಮುಖಕ್ಕೆ ಹಾಕ್ತಾರ ಶರತ್. ಏ,
ಹಾ, ನೀನು ಕಲ್ಗೋಸ್ ನೀರು ಹಾಕಿರೋದು ನನಗೆ ಮೈ ಮ್ಯಾಕೆಲ್ಲ ಹಾಕಿದ್ಯಾ? ಒಳ್ಳೊಳ್ಳೆ ಹೆಂಗ್ ಹಿಡ್ಕೊಂಡಿದ್ದಾಳೆ ವಿಡಿಯೋನ.
ಇದಾಯ್ತಲ್ವಾ?
ಆಯ್ತಾ?
ಬಟ್ಟೆ ಸೊಪ್ಪ ನಿನ್ ಮುಖ ತೊಳಿ ಬಾ.
ಎಂತ ದುರ್ಬುದ್ಧಿನೇ ನೀನು.
ನಂದು ಟಾಸ್ಕ್ ಇರೋದು, ಬಟ್ಟೆ ಸೊಪ್ಪು ನಿನ್ ಮುಖ ತೊಳಿ ಬಾ.
ಇದು ಯಾರು ಬರೆದ ಕಥೆಯು?
ಓ, ಇಂಥ ಕಿತ್ತೋದವಳು ಯಪ್ಪ. ನಾನು ಯಾಕಾದ್ರೂ ಬಂದೆ. ಐ, ಸುಮ್ನೆ ಯಪ್ಪ.
ಏ, ನನ್ ಸ್ಕಿನ್ ಹಾಳಾಗಲ್ವಾ? ಅಚ್ಚು ಮೊಟ್ಟೆ ಸೊಪ್ಪು ನಿನ್ ಮುಖಕ್ಕೆ.
ಮೊಟ್ಟೆ ಸೋಪು.
ಬಟ್ಟೆ ಸೊಪ್ಪು ಹಚ್ಚು. ನನಗೆ ಗೊತ್ತಿಲ್ಲ. ಅದ್ ಫುಲ್ ಮುಖ ತೊಳಿ ನಂಗೆ.
ಏ, ಪ್ಲೀಸ್, ಇದು ಉರಿತೈತೆ, ಉರಿತೈತೆ. ನೋಡೆ.
ನಾನು ಅಲ್ಲಾಡೋದೇ ಇಲ್ಲ.
ಏ, ಉರಿತ ಅದ್ ಕಡೆ ಸಿಕ್ಕಾಪಟ್ಟೆ.
ಇಲ್ಲ, ಮುಖ ಸುಟ್ಟೋದ್ರೆ ಪರವಾಗಿಲ್ಲ, ಬಟ್ಟೆ ಸೊಪ್ಪು ಮುಖ ತೊಳಿ. ಇವಾಗ ನಾನು ನಿನ್ ಮುಖ ತೊಳ್ಕೊಡ್ತೀನಿ.
ತೊಳೆಯಪ್ಪ, ಆಯ್ತು.
ಬಾ, ನನ್ ಮಗನೇ. ಚೊಂಬ ನೋಡಿದ್ರು ಸೋಪಕ್ಕೆ ಹಾಕ್ ಬಂದಿದ್ದೆ ನೀನು. ಬೈಲಿ ತಿರ್ಗು, ಎತ್ತು ಕೈನ. ಏನ್ ಬಿಡಪ್ಪಿ, ಸುಮ್ಮನೆ ಇರು. ಟಾಸ್ಕ್ ಟಾಸ್ಕ್ ಕಣ್ಣಿಗೆ ನುರ್ದ್ಬಿಟ್ಟಲ್ಲ ಕಣ. ಏನ?
ಏ, ಏನೈಕಿಲ್ಲ, ಹಾಕ್ಲಾ.
ಏನ್ ಉರಿಲಿ ಇರು, ನನ್ ಮುಖ ಉರಿತೈತೆ.
ಅದು ಹೋಯ್ತು. ವಾ, ಉರಿತದ.
ಲೋ ಡವು.
ನನ್ನ ಗಾಡಿ ಉರಿತದ.
ಇಡೀ ತಗೋ ಆಯ್ತು.
ಲೇ, ಗಡ್ಡ ಗಡ್ಡ ತೊಳಿಲ್ಲ ಸೋಪ್ ನೋರೆ. ನನ್ ಕಷ್ಟ ನನಗಾಗದೇನು. ಲೇ, ಹೊಸ ಲೈಟ್ ಹಾಕೆ.
ನನ್ನ
ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ.
ನೀರೇ ಇಲ್ವಲ್ರೋ? ಅಳಕ್ಕೆ ನೀರಕ್ಕೆ ಹೋಗು ಏನಾದ್ರು.
ಗೈಸ್.
ನಾಲ್ಕು ದೊಡ್ಡವಲ್ಲು.
ದೊಡ್ಡವಲ್ಲ ನ್ಯಾಪ್ಕಿನ್ 100 ರೂಪಾಯಿ ಅಮ್ಮ, 100.